H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಗೆ ವಿರೋಧ. ಫೆಬ್ರವರಿ ಹನ್ನೆರಡು ಅಖಿಲ ಭಾರತ ಮುಷ್ಕರಕ್ಕೆ ಕರೆ. ರಸ್ತೆ ತಡೆ ಮೂಲಕ ಪ್ರತಿರೋಧದ ಘೋಷಣೆ. ಸ್ವಚ್ಛತೆ ಬಗ್ಗೆ ಎಚ್ಚೆತ್ತ ಪಾಲಿಕೆ. ಕಟ್ಟಿನಕೆರೆ ಮಾರುಕಟ್ಟೆಗೆ ನುಗ್ಗಿದ ಅಧಿಕಾರಿಗಳು. ಗೂಡಂಗಡಿ ತೆರವಿಗೆ ಐದು ದಿನದ ಗಡುವು. ಸಕಲೇಶಪುರದಲ್ಲಿ ಮುಗಿಯದ ಕಾಂಗ್ರೆಸ್ ಮುಖಂಡರ ಜಟಾಪಟಿ. ಮುರಳಿಮೋಹನ್ ಬಗ್ಗೆ ಗಂಭೀರ ಆರೋಪ. ತನಿಖೆಗೆ ಒಳಪಡಿಸಲು ರತನ್ ಆಗ್ರಹ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ನಾಲ್ಕು ಕರಾಳ ಕಾರ್ಮಿಕ ಸಂಹಿತೆಗಳು ಸೇರಿದಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಗಳನ್ನು ವಿರೋಧಿಸಿ ಫೆಬ್ರವರಿ ಹನ್ನೆರಡರಂದು ನಡೆಯಲಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನು ಯಶಸ್ವಿಗೊಳಿಸುವಂತೆ ವಿವಿಧ ಸಂಘಟನೆಯಿಂದ ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಜಿಲ್ಲಾ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ, ಸಂಯುಕ್ತ ಕರ್ನಾಟಕ ಹೋರಾಟ ಹಾಗೂ ಹಾಸನ ಜಿಲ್ಲಾ ಜನಪರ ಚಳುವಳಿಗಳ ಒಕ್ಕೂಟ ಜಂಟಿಯಾಗಿ ಕರೆ ನೀಡಿವೆ. ನಗರದ ಶ್ರಮ ಸಿಐಟಿಯು ಕಚೇರಿಯಲ್ಲಿ ಫೆಬ್ರವರಿ ಮೂರರಂದು ನಡೆದ ಜಂಟಿ ಮಾಧ್ಯಮಗೋಷ್ಠಿಯಲ್ಲಿ ಈ ಕುರಿತು ಜಂಟಿ ಹೇಳಿಕೆ ನೀಡಿ, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ನಾಲ್ಕು ಕಾರ್ಮಿಕ ಸಂಹಿತೆಗಳು ಕಾರ್ಮಿಕರ ಹಕ್ಕುಗಳ ಮೇಲೆ ನೇರ ದಾಳಿಯಾಗಿದ್ದು, ಇದು ಕೇವಲ ಆರ್ಥಿಕವಲ್ಲ, ರಾಜಕೀಯ ದಾಳಿಯೂ ಆಗಿದೆ ಎಂದು ಸಂಘಟನೆಗಳು ಆರೋಪಿಸಿವೆ. ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ರದ್ದುಗೊಳಿಸಿ ಸಂಹಿತೆಗಳ ಮೂಲಕ ಯೂನಿಯನ್ ರಹಿತ ವಾತಾವರಣ ನಿರ್ಮಿಸಲು ಯತ್ನಿಸಲಾಗುತ್ತಿದೆ. ಇದರ ಪರಿಣಾಮವಾಗಿ ಶೇಕಡಾ ತೊಂಬತ್ತರಷ್ಟು ಕಾರ್ಮಿಕರು ವೇತನ, ಇಎಸ್ಐ, ಪಿಎಫ್, ಗ್ರಾಚ್ಯುಟಿ, ಬೋನಸ್ ಸೇರಿದಂತೆ ಮೂಲಭೂತ ಹಕ್ಕುಗಳಿಂದ ವಂಚಿತರಾಗುತ್ತಿದ್ದಾರೆ ಎಂದರು. ಜೀವನೋಪಾಯ ವೇತನದ ಭರವಸೆ ನೀಡದೆ ಕನಿಷ್ಠ ವೇತನದ ಬದಲಿಗೆ ತಳಮಟ್ಟದ ಕೂಲಿಯನ್ನು ನಿಗದಿಪಡಿಸಲಾಗಿದ್ದು, ಎಲ್ಲಾ ವಲಯಗಳಲ್ಲಿ ವೇತನ ಹೆಚ್ಚಳಕ್ಕೆ ಅಡೆತಡೆ ನಿರ್ಮಿಸಲಾಗಿದೆ. ಮಾಲೀಕರ ಲಾಭಾಂಶ ಹೆಚ್ಚಿದ್ರೂ ಕಾರ್ಮಿಕರ ವೇತನದ ಪಾಲು ಗಣನೀಯವಾಗಿ ಇಳಿಕೆಯಾಗಿದೆ. ಸಂಘ ರಚಿಸುವ ಹಕ್ಕು, ಸಾಮೂಹಿಕ ಚೌಕಾಸಿ ಶಕ್ತಿ ಹಾಗೂ ಮುಷ್ಕರದ ಹಕ್ಕಿನ ಮೇಲೆ ಕಠಿಣ ನಿರ್ಬಂಧ ಹೇರಲಾಗಿದೆ ಎಂದು ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ. ನರೇಗಾ ಕಾಯ್ದೆಯಡಿ ಖಾತ್ರಿಪಡಿಸಿದ ಕೆಲಸದ ಹಕ್ಕು ದುರ್ಬಲಗೊಳಿಸಲಾಗುತ್ತಿದ್ದು, ವಿದ್ಯುತ್ ಕ್ಷೇತ್ರದ ಖಾಸಗೀಕರಣ ಮೂಲಕ ರೈತರು ಹಾಗೂ ಜನಸಾಮಾನ್ಯರಿಗೆ ಸಿಗುತ್ತಿದ್ದ ಸಬ್ಸಿಡಿ ಸೇವೆಗಳಿಗೆ ಅಡ್ಡಿ ಉಂಟಾಗುತ್ತಿದೆ. ಬೆಂಬಲ ಬೆಲೆ ನೀಡದೆ ಕಂಪನಿ ಕೃಷಿಗೆ ಒತ್ತು ನೀಡುವುದು, ಭೂಸ್ವಾಧೀನ ಕಾಯ್ದೆ ತಿದ್ದುಪಡಿ ಮೂಲಕ ರೈತರ ಭೂಮಿ ಕಬಳಿಸುವ ನೀತಿಗಳು ರೈತರನ್ನ ಕೂಲಿಕಾರರು ಮತ್ತು ನಿರುದ್ಯೋಗಿಗಳನ್ನಾಗಿಸುತ್ತಿದೆ ಎಂದು ಆರೋಪಿಸಿದರು. ಇತ್ತೀಚೆಗೆ ಮಂಡಿಸಲಾದ ಕೇಂದ್ರ ಬಜೆಟ್ ಜನಸಾಮಾನ್ಯರ ಸಂಕಷ್ಟಗಳಿಗೆ ಪರಿಹಾರ ನೀಡದೆ ಬಂಡವಾಳಗಾರರಿಗೆ ಅನುಕೂಲವಾಗುವಂತಿದೆ. ರಾಜ್ಯ ಸರ್ಕಾರ ಕಾರ್ಮಿಕ ಸಂಹಿತೆಗಳಿಗೆ ನಿಯಮಾವಳಿ ರೂಪಿಸಬಾರದೆಂಬ ಬೇಡಿಕೆಯನ್ನ ನಿರ್ಲಕ್ಷಿಸಿ ಸಂಘಟನೆಗಳೊಂದಿಗೆ ಚರ್ಚೆ ನಡೆಸದೆ ಗೆಜೆಟ್ ನೋಟಿಫಿಕೇಷನ್ ಹೊರಡಿಸಿರುವುದು ಕಾರ್ಮಿಕ ವಿರೋಧಿ ಧೋರಣೆಯ ಸ್ಪಷ್ಟ ಉದಾಹರಣೆ ಎಂದರು. ಈ ಎಲ್ಲಾ ಜನವಿರೋಧಿ ನೀತಿಗಳನ್ನು ವಿರೋಧಿಸಿ ಫೆಬ್ರವರಿ ಹನ್ನೆರಡರಂದು ಹಾಸನ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಕಾರ್ಮಿಕರು, ರೈತರು, ಕೃಷಿ ಕೂಲಿಕಾರರು, ದಲಿತರು, ಮಹಿಳೆಯರು, ವಿದ್ಯಾರ್ಥಿಗಳು, ಯುವಜನರು ಮತ್ತು ವ್ಯಾಪಾರಿಗಳು ಒಟ್ಟಾಗಿ ಉತ್ಪಾದನೆ, ಸೇವೆ, ಸಂಚಾರ ಮತ್ತು ವ್ಯಾಪಾರ ವಹಿವಾಟು ಸ್ಥಗಿತಗೊಳಿಸಿ ಬೃಹತ್ ಮೆರವಣಿಗೆ, ಸಾರ್ವಜನಿಕ ಸಭೆ, ರಸ್ತೆ ತಡೆ ನಡೆಸಿ ಎಲ್ಲಾ ವರ್ಗದ ಜನತೆ ಸ್ವಯಂ ಪ್ರೇರಿತವಾಗಿ ಮುಷ್ಕರದಲ್ಲಿ ಪಾಲ್ಗೊಂಡು ತಮ್ಮ ವಿರೋಧ ವ್ಯಕ್ತಪಡಿಸಬೇಕೆಂದು ಸಂಘಟನೆಗಳು ಮನವಿ ಮಾಡಿವೆ. ಪತ್ರಿಕಾಗೋಷ್ಠಿಯ ಈ ಜಂಟಿ ಹೇಳಿಕೆಯಲ್ಲಿ ಎಐಟಿಯುಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಧರ್ಮರಾಜ್, ಕೆಪಿಆರ್ಎಸ್ ಜಿಲ್ಲಾಧ್ಯಕ್ಷ ಎಚ್ಆರ್ ನವೀನ್ ಕುಮಾರ್, ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ರಘು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಈರೇಶ್ ಹಿರೇಹಳ್ಳಿ, ಹಿರಿಯ ದಲಿತ ಮುಖಂಡ ರಾಜಶೇಖರ್ ಹುಲಿಕಲ್, ಮಾದಿಗ ದಂಡೋರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಟಿಆರ್ ವಿಜಯಕುಮಾರ್, ಸಂವಿಧಾನ ಓದು ಅಭಿಯಾನದ ರಾಜು ಗೊರೂರು, ಸಾರಿಗೆ ನೌಕರರ ಸಂಘದ ಎಚ್ಎಸ್ ಮಂಜುನಾಥ್, ಡಿವೈಎಫ್ಐ ಜಿಲ್ಲಾ ಕಾರ್ಯದರ್ಶಿ ಎಂಜಿ ಪೃಥ್ವಿ, ಎಸ್ಎಸ್ಐ ಜಿಲ್ಲಾ ಕಾರ್ಯದರ್ಶಿ ರಮೇಶ್, ಎಲ್ಐಸಿ ನೌಕರರ ಸಂಘದ ಮಂಜುನಾಥ್, ಡಿಎಚ್ಎಸ್ ಜಿಲ್ಲಾ ಸಹ ಸಂಚಾಲಕ ರಾಜು ಸಿಗರನಹಳ್ಳಿ, ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷ ಶಾಂತರಾಜ್ ಅರಸು ಸೇರಿದಂತೆ ವಿವಿಧ ಕಾರ್ಮಿಕ, ದಲಿತ, ರೈತ, ಮಹಿಳಾ, ವಿದ್ಯಾರ್ಥಿ ಮತ್ತು ಯುವಜನ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು. H C N News Hassan.
ಸಾಲದ ಬಜೆಟನ್ನು ಇವತ್ತು ಕೇಂದ್ರ ಸರ್ಕಾರ ಮಂಡನೆ ಮಾಡಿದೆ. ಲಕ್ಷಾಂತರ ಕೋಟಿ ಸಾಲವನ್ನು ಸರ್ಕಾರ ತಗೊಳ್ತಾ ಇದೆ. ಅದರ ಬದಲಿಗೆ ರೈತರಿಗೆ ಬೆಂಬಲ ಬೆಲೆ ಕೊಡ್ತಕ್ಕಂಥದ್ದಾಗಲಿ, ಕಾರ್ಮಿಕರ ವೇತನವನ್ನು ಹೆಚ್ಚು ಹೆಚ್ಚಳ ಮಾಡ್ತಕ್ಕಂಥದ್ದಾಗಲಿ, ವಿದ್ಯಾರ್ಥಿ ಜನರ ಬೇಡಿಕೆಗಳನ್ನ ಈಡೇರಿಸ್ತಕ್ಕಂಥ ಯಾವ ಪ್ರಸ್ತಾಪಗಳು ಕೂಡ ಬಜೆಟ್ನಲ್ಲಿ ಕಾಣಿಸ್ತಾ ಇಲ್ಲ. ಬದಲಿಗೆ ಏಕಾಏಕಿಯಾಗಿ ಇವತ್ತು ಇಡೀ ದೇಶದ ಒಂದು ಒಕ್ಕೂಟ ವ್ಯವಸ್ಥೆಯನ್ನು ಹಾಳು ಮಾಡಿ ಸಂವಿಧಾನ ಇರತಕ್ಕಂಥ ಕಲ್ಯಾಣ ರಾಜ್ಯ ಮತ್ತು ಸಮಾಜವಾದ ಪರಿಕಲ್ಪನೆಯನ್ನು ಸಂಪೂರ್ಣ ಬದಿಗೊತ್ತಿ ಇವತ್ತು ಕೇವಲ ಒಂದು ಕೋಮಿನ ಮತ್ತು ಕೇವಲ ಒಂದು ಕಾರ್ಪೊರೇಟ್ ದನಿಗಳಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಬಜೆಟನ್ನು ಇವತ್ತು ಸರ್ಕಾರ ಮಂಡಿಸ್ತಾ ಇದೆ. ತನ್ನೆಲ್ಲ ಆಡಳಿತ ನೀತಿಗಳು ಕೂಡ ಅದೇ ರೀತಿ ಇದೆ. ಸೊ ಆ ಕಾರಣಕ್ಕೆ ಕಳೆದ ಹನ್ನೆರಡು
ರೈತ ಸಮುದಾಯ ಈ ಮುಷ್ಕರದಲ್ಲಿ ಯಾಕೆ ಪಾಲ್ಗೊಳ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಮುಖ ಅಂಶಗಳನ್ನು ನಿಮ್ಮ ಗಮನಕ್ಕೆ ತರೋದಕ್ಕೆ ಬಯಸ್ತೇನೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಂಥ ಎನ್ ಡಿ ಎ ನೇತೃತ್ವದ ನರೇಂದ್ರ ಮೋದಿಯವರ ಸರ್ಕಾರ ಸರ್ ಈ ರೈತರ ಆದಾಯವನ್ನು ಡಬಲ್ ಮಾಡ್ತೇವೆ, ದ್ವಿಗುಣಗೊಳಿಸ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದರು. ಆವಾಗ ಅವ್ರು ಹೇಳಿದ್ದೇನಂತ ಹೇಳಿದ್ರೆ, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರ ಆಯೋಗದ ಆಧಾರದ ಮೇಲೆ ಬೆಂಬಲ ಬೆಲೆಯನ್ನು ಖಾತ್ರಿ ಮಾಡ್ತಕ್ಕಂಥ ಕಾನೂನನ್ನು ಮಾಡ್ತೀವಿ ಅಂತ. ಆದರೆ ಇದುವರೆಗೂ ಅದ್ರ ಬಗ್ಗೆ ಸಂಸತ್ತಿನಲ್ಲಿ ಚರ್ಚೆ ಮಾಡೋದಾಗಲಿ ಅಥವಾ ಪ್ರತಿ ವರ್ಷ ಮಂಡನೆ ಮಾಡ್ತಕ್ಕಂಥ ಬಜೆಟ್ಗಳಲ್ಲಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ನೀತಿಗಳನ್ನು ಕೈಗೊಳ್ತಕ್ಕಂಥ ಯಾವ ಕೆಲಸವನ್ನು ತಗೊಂಡಿಲ್ಲ. ಬದಲಾಗಿ ಮೊನ್ನೆ ಒಂದನೇ ತಾರೀಕು ಮಂಡನೆ ಮಾಡ್ತಕ್ಕಂಥ ಮಂಡನೆ ಮಾಡಿರುವ ಬಜೆಟಲ್ಲಿ ಸುಮಾರು ಒಂದು.
ಹಾಸನ ನಗರದ ಹೃದಯ ಭಾಗದಲ್ಲಿರುವ ಕಟ್ಟಿನಕೆರೆ ಮಾರ್ಕೆಟ್ ಪ್ರದೇಶದಲ್ಲಿ ರಸ್ತೆ ಆಕ್ರಮಿಸಿಕೊಂಡು ನಿರ್ಮಾಣವಾಗಿದ್ದ ಅಕ್ರಮ ಗೂಡಂಗಡಿಗಳ ವಿರುದ್ಧ ಮತ್ತು ಸ್ವಚ್ಛತೆ ಇತರೆ ಬಗ್ಗೆ ಮಂಗಳವಾರ ಬೆಳಗ್ಗೆ ಹಾಸನ ಮಹಾನಗರ ಪಾಲಿಕೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಕಾರ್ಯಾಚರಣೆ ನಡೆಸಿದ್ದಲ್ಲದೆ ಐದು ದಿನದ ಗಡುವು ನೀಡಲಾಗಿದೆ. ನಗರದಲ್ಲಿ ದಿನೇ ದಿನೇ ಹೆಚ್ಚುತ್ತಿರುವ ಸಂಚಾರ ದಟ್ಟಣೆ, ಪಾದಚಾರಿಗಳ ಅಡಚಣೆ ಮತ್ತು ಸ್ವಚ್ಛತೆ ಸಮಸ್ಯೆಗಳ ಹಿನ್ನೆಲೆಯಲ್ಲಿ ರಸ್ತೆ ಬದಿಗೆ ಅಕ್ರಮವಾಗಿ ನಿರ್ಮಿಸಿದ್ದ ಗೂಡಂಗಡಿಗಳನ್ನು ತೆರವುಗೊಳಿಸುವಂತೆ ಪಾಲಿಕೆ ಅಧಿಕಾರಿಗಳು ಸೂಚನೆ ನೀಡಿದರು. ಪಾಲಿಕೆ ಅಧಿಕಾರಿಗಳು ವ್ಯಾಪಾರಸ್ಥರೊಂದಿಗೆ ಮಾತುಕತೆ ನಡೆಸಿ ಸೋಮವಾರದವರೆಗೂ ಎರಡು ದಿನಗಳ ಗಡುವು ನೀಡಿದ್ದು, ಈಗ ಐದು ದಿನದ ಗಡುವು ನೀಡಿದ್ದು, ಇದೇ ಸೋಮವಾರದ ಒಳಗೆ ಸರಿಪಡಿಸಬೇಕು. ಈ ಅವಧಿಯಲ್ಲಿ ಸ್ವಯಂ ಪ್ರೇರಿತವಾಗಿ ಅಂಗಡಿಗಳನ್ನು ತೆರವುಗೊಳಿಸಬೇಕೆಂದು ತಿಳಿಸಿದರು. ಗಡುವಿನ ಒಳಗೆ ತೆರವುಗೊಳಿಸದಿದ್ದಲ್ಲಿ ಜೆಸಿಬಿ ಮೂಲಕ ಕಠಿಣ ಕಾರ್ಯಾಚರಣೆ ನಡೆಸಲಾಗುವುದೆಂದು ಸ್ಪಷ್ಟ ಎಚ್ಚರಿಕೆ ನೀಡಿದರು.
ವ್ಯಾಪಾರಸ್ಥರು ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಮಾನವೀಯ ದೃಷ್ಟಿಯಿಂದ ಕಾಲಾವಕಾಶ ನೀಡಲಾಗಿದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ನಗರದ ಪ್ರಮುಖ ವ್ಯಾಪಾರಿ ಕೇಂದ್ರವಾಗಿರುವ ಕಟ್ಟಿನಕೆರೆ ಮಾರ್ಕೆಟ್ ಪ್ರದೇಶದಲ್ಲಿ ರಸ್ತೆ ಸಂಪೂರ್ಣವಾಗಿ ಮುಕ್ತವಾಗುವುದರಿಂದ ಸಂಚಾರ ಸುಗಮವಾಗಲಿದೆ, ಸ್ವಚ್ಛತೆ ಮತ್ತು ಸಾರ್ವಜನಿಕ ಸುರಕ್ಷತೆ ಹೆಚ್ಚಾಗಲಿದೆ ಎಂದು ಪಾಲಿಕೆ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಕ್ರಮಕ್ಕೆ ಕೆಲ ವ್ಯಾಪಾರಸ್ಥರು ಅಸಮಾಧಾನ ವ್ಯಕ್ತಪಡಿಸಿದರೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಸಹಕಾರ ನೀಡುವಂತೆ ಪಾಲಿಕೆ ಮನವಿ ಮಾಡಿಕೊಂಡಿದೆ. ಈ ಸಂದರ್ಭದಲ್ಲಿ ಪರಿಸರ ಅಭಿಯಂತರರಾದ ಕವಿತಾ, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಆದೀಶ್ ಕುಮಾರ್, ಶಶಿರಾಜ ಅರಸ್, ಆನಂದ್, ದೀಪಕ್, ಚೇತನ್ ಸೇರಿದಂತೆ ಪಾಲಿಕೆ ಸಿಬ್ಬಂದಿ ಹಾಗೂ ಸೂಪರ್ವೈಸರ್ಗಳಾದ ಪರಶುರಾಮ್, ಎಚ್ ಜೆ ರಾಮು, ವೆಂಕಟೇಶ್, ಸಂತೋಷ್, ಗಿರೀಶ್, ಸಂದೀಪ್, ಮಂಜುನಾಥ್ ಮತ್ತು ರವಿಕುಮಾರ್ ಹಾಗೂ ಇತರರು ಉಪಸ್ಥಿತರಿದ್ದರು. H C N News Hassan.
ಇಲ್ಲ ಇಲ್ಲ, ಯಾವ ಬಾಡಿಗೆ ಇಲ್ಲ ಇವು. ಇಲ್ಲಿರೋ ಬಾಡಿಗೆ ಯಾವ ಇಲ್ಲ. ಇಲ್ಲಿ ಛತ್ರಿಗಳು ಹಾಕ್ತಾರಷ್ಟೇ, ಬಾಡಿಗೆಗಳು.
ಸೊ ನೋಡಿ, ಬನ್ನಿ, ಈ ಕಡೆ ಬನ್ನಿ.
ಬಾಮಣ.
ಈ ಕಟ್ಟಿನಕೆರೆ ಮಾರ್ಕೆಟ್ ಅಲ್ಲಿ ಎಲ್ಲ ವ್ಯಾಪಾರಸ್ಥರಲ್ಲಿ ಮನವಿ. ನಮಗೆ ಸಾಕಷ್ಟು, ನಾನು ನಾನು ಪರಿಸರ ಇಂಜಿನಿಯರ್ ಆಗಿ ಸೆಪ್ಟೆಂಬರಿಗೆ ಬಂದೆ. ಅವತ್ತಿಂದ ಇವತ್ತವರೆಗೂ ದಿನನಿತ್ಯ ಕಂಪ್ಲೇಂಟ್ ಕೇಳ್ಕೊ ಬರ್ತಾ ಇದ್ದೆ. ನಿನ್ನೆ ನನಗೊಬ್ರು, ನಾನು ಯಾರ್ದು ನಂಬರ್ ಹೇಳಲ್ಲ, ನನಗೆ ಒಂದು ಕಾಲ್ ಬಂತು, ಸಖತ್ತು ಪ್ರಾಬ್ಲಮ್ ಆಗ್ತದೆ ಅಂತ. ಸೊ ಜೊತೆಗೆ ನಮ್ಮದೇ ಅಂಗಡಿ ಮುನ್ಸಿಪಾಲಿಟಿ ಕಾಂಪ್ಲೆಕ್ಸ್ಗಳಿದಾವೆ, ಅದಕ್ಕೆ ಬಾಡಿಗೆ ಕಟ್ತಾ ಇದ್ದಾರೆ. ಆ ಬಾಡಿಗೆದಾರಿಗೂ ವ್ಯಾಪಾರ ಮಾಡೋಕ್ಕಾಗದೇ ಇರೋಷ್ಟು ಇವ್ರುಗಳು ಪರ್ದೆ ಬಿಟ್ಕೊಂಡು ಜನ ಓಡಾಡಂಗಿಲ್ಲ.
ನನ್ನ ವಿರುದ್ಧ ಸಕಲೇಶಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಎಂಬ ಚಿತ್ರಣ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದು, ಇದು ಕೇವಲ ರಾಜಕೀಯ ಗಿಮಿಕ್. ಮುರಳಿಮೋಹನ್ ನಿಜವಾಗಿಯೂ ಕೊಲೆ ಆರೋಪದಿಂದ ಮುಕ್ತನಾಗಿದ್ರೆ ಸಿಐಡಿ ತನಿಖೆಗೆ ಒಳಪಡಿಸಲಿ ಎಂದು ಕಾಂಗ್ರೆಸ್ ಜಿಲ್ಲಾ ಎಸ್ಸಿ ಎಸ್ಟಿ ಘಟಕದ ಮಾಜಿ ಸಹ ಸಂಚಾಲಕ ರತನ್ ಸವಾಲು ಹಾಕಿದರು. ಮುರಳಿಮೋಹನ್ ತಮಿಳುನಾಡು ಮೂಲದವರಾಗಿದ್ದು, ಜಿಗಣಿ ಹೋಬಳಿ ಮೀಸಲು ಕ್ಷೇತ್ರದಲ್ಲಿ ಜೆಡಿಎಸ್ ಜೊತೆಗೆ ಗುರುತಿಸಿಕೊಂಡು ನಂತರ ಸಕಲೇಶಪುರದಲ್ಲಿ ಬಿಜೆಪಿ, ಬಳಿಕ ಕಾಂಗ್ರೆಸ್ ಟಿಕೆಟ್ ಪಡೆದು ಸ್ಪರ್ಧಿಸಿದ್ದಾರೆ. ಚುನಾವಣೆಯಲ್ಲಿ ಸೋತ ಬಳಿಕ ಅವರು ಅಕ್ರಮ ಮರಳು ದಂಧೆ, ಅರಣ್ಯ ಮರಗಳ ಕಳ್ಳ ಸಾಗಣೆ ಸೇರಿದಂತೆ ಹಲವು ಕಾನೂನುಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ ಎಂಬ ಗಂಭೀರ ಆರೋಪ ಮಾಡಿದ್ರು. ಸಕಲೇಶಪುರ ಅರಣ್ಯ ವ್ಯಾಪ್ತಿಯಲ್ಲಿ ಬೀಟೆ, ಹೊನ್ನೆ, ತೇಗ ಮೊದಲಾದ ಬೆಲೆಬಾಳುವ ಮರಗಳನ್ನು ಅಕ್ರಮವಾಗಿ ಕಡಿದು ಬೆಂಗಳೂರು, ಮಂಗಳೂರು, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಸಾಗಿಸಲಾಗುತ್ತಿದೆ ಎಂಬ ಆರೋಪವೂ ಇದೆ. ಕೆಲವು ತಿಂಗಳ ಹಿಂದೆ ನೆಲಮಂಗಲ ಟೋಲ್ಗೇಟ್ನಲ್ಲಿ ಅರಣ್ಯ ಇಲಾಖೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಮರಗಳನ್ನು ವಶಪಡಿಸಿಕೊಂಡು ಪ್ರಕರಣ ದಾಖಲಿಸಿದೆ ಎಂಬುದರ ಬಗ್ಗೆ ಉದಾಹರಣೆ ನೀಡಿದರು. ಹತ್ತಿಹಳ್ಳಿ ಹಾಗೂ ಹಾನಬಾಳ್ ಸುತ್ತಮುತ್ತ ಅರಣ್ಯ ಇಲಾಖೆಗೆ ಸೇರಿದ ಸಾವಿರಕ್ಕೂ ಹೆಚ್ಚು ಮರಗಳನ್ನು ಕಳ್ಳತನ ಮಾಡುವ ವೇಳೆ ಪ್ರಕರಣ ದಾಖಲಾಗಿದ್ದು, ಈ ಪ್ರಕರಣಗಳನ್ನು ಪ್ರಶ್ನಿಸಿದ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿಸಿರುವ ಆರೋಪವೂ ಕೇಳಿಬರುತ್ತಿದೆ. ಇದಲ್ಲದೆ ಇಸ್ಪೀಟ್ ದಂಧೆ, ಗಾಂಜಾ ಸಾಗಣೆ, ಆನ್ಲೈನ್ ಬೆಟ್ಟಿಂಗ್, ಅಂದರ್ ಬಾಹರ್ ಜೂಜಾಟ ನಡೆಯುತ್ತಿದೆ. ಭೂಮಾಫಿಯಾ ಚಟುವಟಿಕೆಗಳ ಮೂಲಕ ನಕಲಿ ದಾಖಲೆ ಸೃಷ್ಟಿ, ಖಾಲಿ ನಿವೇಶನಗಳಿಗೆ ಅಕ್ರಮ ಪ್ರವೇಶ, ದೌರ್ಜನ್ಯ, ಬೆದರಿಕೆ ಮತ್ತು ಹಲ್ಲೆಗಳ ಆರೋಪಗಳು ಕೇಳಿಬಂದಿವೆ. ಈ ಹಿಂದೆ ಶಿರಾಡಿ ಘಾಟ್ ಪ್ರದೇಶದಲ್ಲಿ ಅನಾಥ ಶವಗಳು ಪತ್ತೆಯಾಗಿದ್ದ ಪ್ರಕರಣಗಳಿಗೂ ಸಂಪರ್ಕವಿದೆಯೇ ಎಂಬ ಅನುಮಾನ ವ್ಯಕ್ತಪಡಿಸಿದ್ರು.
ಮುರಳಿಮೋಹನ್ ಅವರ ಸಹಚರರಾದ ಅರುಣ್ ಸಕ್ಪಾಲ್, ಬೈಕೆರೆ ದೇವರಾಜ್, ಹಾನ್ಬಾಳ್ ಅನಿಲ್ ಮತ್ತು ಪ್ರಶಾಂತ್ ಕಲ್ಗಣೆ ವಿರುದ್ಧವೂ ಮರಳು ದಂಧೆ, ಹಲ್ಲೆ, ಕೊಲೆ ಪ್ರಕರಣಗಳು ಸೇರಿದಂತೆ ಹಲವು ಆರೋಪಗಳಿವೆ ಎಂದು ಹೇಳಿದರು. ಸೋತ ಅಭ್ಯರ್ಥಿಗೆ ಕ್ಷೇತ್ರ ನೋಡಿಕೊಳ್ಳುವ ಅಧಿಕಾರವಿದೆ ಎಂಬ ನಿಯಮವನ್ನು ದುರುಪಯೋಗಪಡಿಸಿಕೊಂಡು ಅರಣ್ಯ, ಕಂದಾಯ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳ ಮೇಲೆ ವರ್ಗಾವಣೆ ಒತ್ತಡ ತಂದು ಅಕ್ರಮ ಹಣ ಸಂಪಾದನೆ ಮಾಡಲಾಗುತ್ತಿದೆ ಎಂದು ಈಗಾಗಲೇ ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ. ಅಭಿವೃದ್ಧಿ ಮತ್ತು ಜನರ ಸಮಸ್ಯೆ ಪರಿಹಾರಕ್ಕಲ್ಲ, ಇವರದು ಅಕ್ರಮ ಸಂಪಾದನೆಗೆ ಈ ಕ್ಷೇತ್ರದಲ್ಲಿ ರೌಂಡ್ ಹಾಕಲಾಗುತ್ತಿದೆ ಎಂಬ ಗುಸುಗುಸು ಮಾತುಗಳು ಜನರಲ್ಲಿ ಹರಿದಾಡುತ್ತಿವೆ. ಇದೊಂದು ನಾಟಕೀಯ ರಾಜಕೀಯ ಗಿಮಿಕ್ ಎಂದು ವ್ಯಂಗ್ಯದ ಮಾತುಗಳನ್ನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಸ್ಟ್ಯಾನಿ, ಲೋಕೇಶ್, ನಾಗರಾಜ್, ಯತೀಶ್ ಇತರರು ಉಪಸ್ಥಿತರಿದ್ದರು. H C N News Hassan.
ಟಿಪ್ಪರಲ್ಲಿ ಮರಳು ಕದ್ದು ತುಂಬಬೇಕಾದ್ರೆ ಸಿಗೆ ಹಾಕ್ಕೊಂಡು ಕೇಸನ್ನು ಕೂಡ ದಾಖಲಿಸ್ಕೊಂಡಿದ್ದಾರೆ. ಯಾರು? ಇದೇ ದೇವರಾಜ್, ಬೈಕೆರೆ ದೇವರಾಜ್, ಹಾಲಿ ಪ್ರಾಧಿಕಾರದ ಸದಸ್ಯ ಹಾಗೂ ಮಾಜಿ ದರ್ಖಾಸ್ತು ಸಮಿತಿ ಸದಸ್ಯ. ಈ ರೀತಿ ಇಡೀ ಮೋಹನ್ ಮುರಳಿ ಮೋಹನ್ ಅವ್ರ ಟೀಮಲ್ಲಿ ಇರ್ತಕ್ಕಂಥವರೆಲ್ಲ ಒಂದೊಂದು ರೀತಿಯಲ್ಲಿ ಆರೋಪಿಗಳೇ. ಉದಾಹರಣೆಗೆ ಕೆಲವು ಕೊಲೆ ಕೇಸಲ್ಲಿ ಅಲ್ಲಿ ಬರೆದಿದ್ದೀನಿ, ಅದು ನಿಮಗೆ ಕೊಟ್ಟಿರೋದು ನೋಟಲ್ಲಿದೆ. ಅವರೆಲ್ಲ ಕೆಲವರೆಲ್ಲ ಜೈಲಿಗೆ ಹೋಗಿ ಬಂದಿರೋರಯ್ಯ ಅಂಥವರು, ಆಯಿತಾ? ಅಂಥ ಚೇಲಗಳೇ ಮುರಳಿ ಮೋಹನ್ ಜೊತೆ ಇರೋದು. ಸಭ್ಯಸ್ಥರು ಯಾರೂ ಇಲ್ಲ. ಆದರೆ ಈತ ನಾನೊಬ್ಬ ಸಭ್ಯಸ್ಥ, ಯಾರು ಜಗ್ಗಲ್ಲ ಬಗ್ಗಲ್ಲ, ನಾವು ಜಗ್ಗು ಅಂತ ಹೇಳಿದ್ವಾ ಬಗ್ಗು ಅಂತ ಹೇಳಿದ್ವಾ? ಎಲ್ಲ ಎಮ್ ಎಲ್ ಎಗಳು ಬಂದಿದ್ದಾರೆ, ಹೋಗಿದ್ದಾರೆ. ಕುಮಾರಸ್ವಾಮಿ ಅವರು ಮೂರು ವರ್ಷ ಮೂರು ಟೈಮನ್ನು ಇದ್ದಾರೆ. ಡಿ ಮಲ್ಯ ಸೋತಿದ್ದಾರೆ, ಸಿದ್ದಣ್ಣವ್ರು ಸೋತಿದ್ದಾರೆ. ಅವ್ರು ಎಷ್ಟು ಸೌಮ್ಯವಾಗಿದ್ದರು ಅವರು. ಈ ರೀತಿ ದೌರ್ಜನ್ಯ ಮಾಡೇ ಇಲ್ವಲ್ಲ ಅವರು. ಆ ಪಟಾಲಂಗಳು ಕಟ್ಕೊಂಡು ಸಾಲದಕ್ಕೆ ಅವ್ರದ್ದೇ ಕ್ಷೇತ್ರ ಸಹ ಯಾವುದು ಆನೆಕಲ್ಲು, ಆನೆಕಲ್ಲು ಕ್ಷೇತ್ರದಲ್ಲೇ ಮೀಸಲಿದೆ. ಇಲ್ಲಿಗೆ ಯಾಕೆ ಬರಬೇಕು ಕದ್ದು? ಅಲ್ಲೇ ನಿಲ್ಬೋದಲ್ಲ. ಇದು ಮೂರನೇ ಪಕ್ಷ ಆತ ಸೇರಿರೋದು. ಈ ಎರಡು ವರ್ಷ ಏಳು ತಿಂಗಳಲ್ಲಿ ಮೂರನೇ ಪಕ್ಷ ಸೇರಿರೋದು ಆತ. ಮೊದಲು ಜೆ ಡಿ ಎಸ್ಸು, ಆಮೇಲೆ B J P.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಹಾಸನದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಮೂವತ್ತೊಂದನೇ ಶನಿವಾರ ಸಂಜೆ ಐದು ಗಂಟೆಗೆ ರಾಷ್ಟ್ರೋತ್ಥಾನ ಕಾರ್ಯಕ್ರಮವನ್ನು ಅತ್ಯಂತ ವೈಭವದಿಂದ ಆಚರಿಸಲಾಯಿತು. ರಾಷ್ಟ್ರ ದೇವೋಭವ, ಡಿವೋಷನ್ ಟು ನೇಷನ್ ಎಂಬ ಘೋಷವಾಕ್ಯದಡಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಕಾರ್ಯಕ್ರಮವು ದೀಪ ಪ್ರಜ್ವಲನದೊಂದಿಗೆ ಆರಂಭವಾಯಿತು. ಗಣ್ಯರು ದೀಪ ಬೆಳಗಿಸಿ ರಾಷ್ಟ್ರಭಕ್ತಿಯ ಸಂದೇಶವನ್ನ ನೀಡಿದರು. ನಂತರ ವಿದ್ಯಾರ್ಥಿಗಳಿಂದ ಮನಮೋಹಕವಾಗಿ ಪ್ರಾರ್ಥನಾ ಗೀತೆಯನ್ನ ಹಾಡಲಾಯಿತು. ನಮ್ಮಲ್ಲಿ ನಾಗರಿಕ ಶಿಷ್ಟಾಚಾರ ಮತ್ತು ಸಾಮಾಜಿಕ ಜವಾಬ್ದಾರಿ ಮೂಡಿಬಂದಾಗ ಮಾತ್ರ ನಾವು ನಿಜವಾದ ದೇಶಭಕ್ತರಾಗಲು ಸಾಧ್ಯ. ಮಗುವಿನ ವ್ಯಕ್ತಿತ್ವ ರೂಪಿಸುವಲ್ಲಿ ಕೇವಲ ಶಾಲೆಯಷ್ಟೇ ಅಲ್ಲ, ಪೋಷಕರು ಕೂಡ ಮಕ್ಕಳ ಶಿಸ್ತಿನ ಕಡೆ ಗಮನ ನೀಡಬೇಕೆಂದು ಹಾಸನ ವಿಶ್ವವಿದ್ಯಾಲಯದ ಕುಲಪತಿ ಡಾ ಟಿಸಿ ತಾರಾನಾಥ್ ಕರೆ ನೀಡಿದರು. ರಾಷ್ಟ್ರೋತ್ಥಾನ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಯಾದ ಎನ್ ದಿನೇಶ್ ಹೆಗ್ಡೆ ಗುರೂಜಿರವರು, ಒಂದು ಶಾಲೆ ಎಂದರೆ ಅದು ಕೇವಲ ಶಿಕ್ಷಣ ನೀಡುವ ಕಟ್ಟಡವಲ್ಲ, ಅದು ವ್ಯಕ್ತಿ ನಿರ್ಮಾಣ ಕೇಂದ್ರ. ವ್ಯಕ್ತಿ ನಿರ್ಮಾಣದ ಮೂಲಕ ರಾಷ್ಟ್ರ ನಿರ್ಮಾಣ ಮಾಡುವುದೇ ನಮ್ಮ ಪರಮ ಉದ್ದೇಶ ಎಂದರು. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಭವ್ಯವಾಗಿ ಮತ್ತು ಶಿಸ್ತುಬದ್ಧವಾಗಿ ಆಯೋಜಿಸಲಾಯಿತು. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆಗೊಂಡ ಬಳಿಕ ಎಲ್ಲರೂ ಏಕಸ್ವರದಲ್ಲಿ ವಂದೇ ಮಾತರಂ ಗೀತೆಯನ್ನ ಹಾಡಿದ್ರು. ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ದೇಶಭಕ್ತಿ, ಸಂಸ್ಕೃತಿ ಮತ್ತು ನೈತಿಕ ಮೌಲ್ಯಗಳನ್ನು ಪ್ರತಿಬಿಂಬಿಸುವ ಹಲವಾರು ದೇಶಭಕ್ತಿ ಗೀತೆಗಳು, ನೃತ್ಯ, ನಾಟಕ, ವೇಷಭೂಷಣ ಪ್ರದರ್ಶನ ಇತ್ಯಾದಿಗಳ ಮೂಲಕ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನ ಮೆರೆದರು. ರಾಷ್ಟ್ರೀಯ ಭಾವೈಕ್ಯತೆ ಮತ್ತು ಭಾರತೀಯ ಪರಂಪರೆಯನ್ನ ಎತ್ತಿ ಹಿಡಿಯುವ ನೃತ್ಯ ರೂಪಕಗಳು ಪ್ರೇಕ್ಷಕರಲ್ಲಿ ದೇಶಪ್ರೇಮದ ಕಿಚ್ಚು ಹಚ್ಚಿದವು. ಕಾರ್ಯಕ್ರಮವನ್ನು ಧನ್ವಿತ್ ಮತ್ತು ವೈಷ್ಣವಿ ನಡೆಸಿಕೊಟ್ಟರು. ಅತಿಥಿ ಗಣ್ಯರನ್ನ ಏಳನೇ ತರಗತಿಯ ಆರಾಧ್ಯ ಸ್ವಾಗತಿಸಿದರು. ವಂದನಾರ್ಪಣೆಯನ್ನ ಐದನೇ ತರಗತಿಯ ಧನ್ವಿತ ಮಾಡಿದರು. ಕಾರ್ಯಕ್ರಮದಲ್ಲಿ ಹಾಸನ ವಿಶ್ವವಿದ್ಯಾಲಯದ ಕುಲಪತಿ ಡಾ ಟಿಸಿ ತಾರಾನಾಥ್ ರವರು, ರಾಷ್ಟ್ರೋತ್ಥಾನ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಯಾದ ಎನ್ ದಿನೇಶ್ ಹೆಗ್ಡೆ ಗುರೂಜಿರವರು, ಕರ್ನಾಟಕ ದಕ್ಷಿಣ ವಲಯದ ಸಿಬಿಎಸ್ಇ ಶಾಲೆಗಳ ಕರೆಸ್ಪಾಂಡೆಂಟ್ ಆದ ವಸಂತಕುಮಾರ್ ಗುರೂಜಿರವರು, ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಹಾಸನದ ಸಂಚಾಲನಾ ಸಮಿತಿ ಸದಸ್ಯರುಗಳು, ರಾಷ್ಟ್ರೋತ್ಥಾನ ಬನಶಂಕರಿ ಶಾಲೆಯ ಶಿಕ್ಷಕರು, ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಶಾಲೆಯ ಪ್ರಧಾನಾಚಾರ್ಯರಾದ ಶ್ರೀಮತಿ ಉಮಾ ಎಸ್ ಪಾಟೀಲ್ ಮಾತಾಜಿರವರು, ಶಿಕ್ಷಕರು, ಪೋಷಕರು, ಶಾಲಾ ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವು ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರಭಕ್ತಿ, ಏಕತೆ ಮತ್ತು ನೈತಿಕ ಮೌಲ್ಯಗಳನ್ನು ಬಲಪಡಿಸುವಲ್ಲಿ ಯಶಸ್ವಿಯಾಯಿತು. ಉಪಸ್ಥಿತರಿದ್ದ ಪೋಷಕರು, ಶಿಕ್ಷಕರು ಮತ್ತು ಅತಿಥಿಗಳು ಕಾರ್ಯಕ್ರಮದ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಶಾಂತಿ ಮಂತ್ರ ಪಠಣದೊಂದಿಗೆ ಕಾರ್ಯಕ್ರಮ ಸಮಾರೋಪಗೊಂಡಿತು. H C N News Hassan. Mobile ಗೀಳನ್ನ ಬಿಡಿಸಿ ಸಾಮಾಜಿಕ ಜ್ಞಾನವನ್ನು ಹೆಚ್ಚಿಸುವಂತೆ ಶಕ್ತಿ ಇರುವುದು ಪುಸ್ತಕಗಳಿಗೆ ಮಾತ್ರ. ಹಲವಾರು ಪುಸ್ತಕಗಳನ್ನು ಹಾಗೂ ದಿನಪತ್ರಿಕೆಗಳನ್ನು ಸಾಮೂಹಿಕವಾಗಿ ಓದುವಂತಹ ವಾತಾವರಣ ಕಲ್ಪಿಸುವ ನಿಟ್ಟಿನಲ್ಲಿ ಗ್ರಂಥಾಲಯ ಕಟ್ಟಡ ಉದ್ಘಾಟನೆಯಾಗುತ್ತಿರುವುದು ಅತ್ಯಂತ ಖುಷಿಯ ವಿಚಾರ ಎಂದು ಶಾಸಕ ಹುಲ್ಲಹಳ್ಳಿ ಸುರೇಶ್ ಹೇಳಿದರು. ಬೇಲೂರು ತಾಲೂಕು ಅರೆಹಳ್ಳಿ ಗ್ರಾಮ ಪಂಚಾಯಿತಿಯ ಹತ್ತು ಲಕ್ಷ ರೂಪಾಯಿ ಸ್ವಂತ ಸಂಪನ್ಮೂಲದಲ್ಲಿ ನಿರ್ಮಾಣ ಮಾಡಲಾದ ಅಟಲ್ ಬಿಹಾರಿ ವಾಜಪೇಯಿ ವಾಣಿಜ್ಯ ಮಳಿಗೆ, ಹತ್ತು ಲಕ್ಷ ರೂಪಾಯಿಗಳಲ್ಲಿ ನಿರ್ಮಾಣವಾಗುವ ಗ್ರಂಥಾಲಯ ಕಟ್ಟಡ, ಹೆಗಡೆಹಳ್ಳಿ ರಸ್ತೆ ಘನತ್ಯಾಜ್ಯ ವಿಲೇವಾರಿ ಘಟಕ, ಕೇಶವನಗರದ ಸ್ಮಶಾನದ ಶೆಡ್ಗಳ ಉದ್ಘಾಟನೆ ನೆರವೇರಿಸಿದ ಬಳಿಕ ಆಯೋಜಿಸಲಾದ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಪ್ರದೇಶಗಳ ಅಭಿವೃದ್ಧಿಗಾಗಿ ಸಂಪನ್ಮೂಲದ ಕ್ರೋಢೀಕರಣವನ್ನು ಮಾಡುವ ಉದ್ದೇಶದಿಂದ ವಾಣಿಜ್ಯ ಮಳಿಗೆ ನಿರ್ಮಾಣವಾಗಿದೆ. ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಪಂಚಾಯಿತಿಯ ಇಪ್ಪತ್ತೆರಡು ಸದಸ್ಯರ ಸಹಕಾರದಿಂದ ಕಳೆದ ಐದು ವರ್ಷಗಳಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಪೂರ್ಣಗೊಳಿಸಲಾಗಿದೆ. ಅಭಿವೃದ್ಧಿ ಕಾರ್ಯಗಳಲ್ಲಿ ರಾಜಕಾರಣ ಮಾಡದೆ ಸಮಾಜದ ಉನ್ನತಿಗಾಗಿ ಶ್ರಮಿಸಬೇಕಿರುವುದು ನಮ್ಮ ಕರ್ತವ್ಯ ಎಂದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಕಪ್ಪ, ಉಪಾಧ್ಯಕ್ಷ ಮೆಹಬೂಬ್ ಶರೀಫ್, ಪಿಡಿಒ ಚಂದ್ರಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಚಿನ್ ರೈ, ಮಹೇಶ್ ಶೆಟ್ಟಿ, ವೀರೇಶ್, ಅಣ್ಣಪ್ಪ, ಸಂಗಪ್ಪ, ಪದ್ಮಾ, ಫಾತಿಮಾ, ಮಾಧುರಿ, ಮಮತಾ, ಮುನೇರಾ, ಪಾರ್ವತಿ, ಶಶಿಕುಮಾರ್, ಫರ್ಹಾನಾ, ಗ್ರಾಮಸ್ಥರಾದ ಸೋಮನಾಥ್, ಅಶೋಕ್ ಅರಸ್, ಚಂದ್ರಣ್ಣ, ಬಸವರಾಜ್, ಪ್ರಕಾಶ್, ಶಿವಪ್ಪ, ಶ್ರೀಕಾಂತ್ ನಾರ್ವೆ, ನಿಖಿಲ್ ಹಾಗೂ ಪಂಚಾಯಿತಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. H C N news, Belur. H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಬಿ ಶಿವರಾಮ್ ಅವರು ಇತ್ತೀಚೆಗೆ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಶಾಸಕರ ವಿರುದ್ಧ ಮಾಡಿದ ಆರೋಪಗಳು ಯಾವುದೇ ಆಧಾರವಿಲ್ಲದೆ ಹತಾಶ ಮನೋಭಾವದಿಂದ ಕೂಡಿದ ಸುಳ್ಳು ಆರೋಪಗಳಾಗಿದೆ ಎಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಸಂಜು ಕವರಿ ತೀವ್ರವಾಗಿ ಟೀಕಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿ ಶಿವರಾಮ್ ಅವರು ಕಮಿಷನ್ ಆಸೆ ಬಗ್ಗೆ ಮಾತನಾಡೋ ನೈತಿಕತೆ ಹೊಂದಿಲ್ಲ. ಕಮಿಷನ್ ನಡೆದಿದ್ರೆ ಅವರದೇ ಸರ್ಕಾರ ಇರುವಾಗ ತನಿಖೆ ಮಾಡಲು ಏಕೆ ಮುಂದಾಗಲಿಲ್ಲ? ಕಮಿಷನ್ ಪಡೆದವರು ಯಾರು ಎಂಬುದನ್ನು ಸ್ಪಷ್ಟಪಡಿಸಲಿ ಎಂದು ಪ್ರಶ್ನಿಸಿದರು. ಐವತ್ತು ಕೋಟಿ ವೆಚ್ಚದ ಬ್ರಿಡ್ಜ್ ಮತ್ತು ಫ್ಲೈಓವರ್ ಯೋಜನೆಗೆ ಈಗಾಗಲೇ ಸರ್ಕಾರದಿಂದ ಅನುಮೋದನೆ ದೊರೆತಿದ್ದು, ಅದರಲ್ಲಿಯೂ ಶಾಸಕರೇ ಲೇವಡಿ ಮಾಡಿದ್ದಾರೆ ಎನ್ನುವುದು ನಗಣ್ಯ ಆರೋಪ. ಅದೇ ರೀತಿ ಖಾಸಗಿ ಜಾಗದ ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ ಕೆಲಸಕ್ಕೂ ವಿರೋಧ ವ್ಯಕ್ತಪಡಿಸುವ ಮೂಲಕ ಬಿ ಶಿವರಾಮ್ ಅವರು ಅಭಿವೃದ್ಧಿಗೆ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಹೆಬ್ಬಾಳು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಸಂವಿಧಾನ ಹೆಸರಿನಲ್ಲಿ ಕಾಂಗ್ರೆಸ್ ಸಭೆ ನಡೆಸಿರುವುದು ಅಸಂಗತ. ಈ ಸಭೆಗೆ ಪಿಡಿಒ ಕೂಡ ಹಾಜರಾಗಿಲ್ಲ. ಸರ್ಕಾರ ಅವರದ್ದೇ ಇದ್ರೆ ಏನು ಬೇಕಾದರೂ ಮಾಡೋ ಮನೋಭಾವವನ್ನ ಬಿ ಶಿವರಾಮ್ ತೋರಿಸುತ್ತಿದ್ದಾರೆ ಎಂದು ದೂರಿದರು. ರಾಜಕೀಯ ಅಸ್ತಿತ್ವ ಉಳಿಸಿಕೊಳ್ಳಲು ಬಿ ಶಿವರಾಮ್ ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡ್ತಿದ್ದಾರೆ. ಈ ಎಲ್ಲ ಆರೋಪಗಳ ಬಗ್ಗೆ ಶಾಸಕರೇ ದಾಖಲೆ ಸಮೇತ ಸ್ಪಷ್ಟಪಡಿಸಲು ಸಿದ್ದರಾಗಿದ್ದಾರೆ ಎಂದು ಸಂಜು ಕೌರಿ ತಿಳಿಸಿದರು. ಹೆಬ್ಬಾಳು ಗ್ರಾಮ ಪಂಚಾಯಿತಿ ಸಭೆ ಸಂಬಂಧ ಬಿ ಶಿವರಾಮ್ ಅವರು ಅಧಿಕಾರಿಗಳ ಮೇಲೆ ದರ್ಪ ತೋರಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸಂಜು ಕೌರಿ ಒತ್ತಾಯಿಸಿದರು. ಆನ್ಲೈನ್ನಲ್ಲಿ ನಡೆಯುತ್ತಿರುವ ಟ್ರೆಂಡ್ಗಳಿಗೆ ಬಿಜೆಪಿ ಕಾರ್ಯಕರ್ತರ ಕೈವಾಡ ಇಲ್ಲ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡ ಪರ್ವತಯ್ಯ ಅವರು, ಸರ್ಕಾರ ನಮ್ಮದೇ ಅಲ್ಲದಿದ್ರೂ ಬಿಜೆಪಿಯವರು ಇಷ್ಟೊಂದು ಅನುದಾನ ತಂದಿರೋದೇ ಬಿ ಶಿವರಾಮ್ ಅವರಿಗೆ ಹೊಟ್ಟೆ ಕಿಚ್ಚಿನ ಕಾರಣ. ಸರ್ಕಾರಿ ಕಚೇರಿಗಳಲ್ಲೇ ಸಭೆ ಮಾಡೋದೇ ಅವರ ಗೇಳು. ಹೆಬ್ಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಸಭೆ ನಡೆಸಿರುವುದು ಅಧಿಕಾರಿಗಳಿಗೆ ತಲೆದಂಡ ಆಗುವ ಕೆಲಸ ಆಗಲಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ನಗರ ಕಾರ್ಯದರ್ಶಿ ರಾಘವೇಂದ್ರ, ಸತೀಶ್, ವಸಂತ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. H C N news, Belur.
Shivaram ಅವರು ಆರೋಪ ಮಾಡ್ತಿದ್ದಾರಲ್ಲ, ಅವ್ರು ಶಿವರಾಮ್ ಅವ್ರು ಏನಾಗಿದೆ ಅಂದ್ರೆ, ಸರ್ಕಾರ ಇಲ್ಲದವರು ಕೂಡ ಬಿಜೆಪಿ ಶಾಸಕನಾಗಿ ಇಷ್ಟೊಂದು ಅನುದಾನ ತರ್ತಾ ಇದ್ದಾರಲ್ಲ, ನಾನು ನೋಡ್ಕೊಂಡು ಸುಮ್ಮನಿರಕ್ಕಾಗಲ್ಲ ಅಂತ ಹೊಟ್ಟೆ ಕಿಚ್ಚಿನ ರಾಜಕಾರಣ ಮಾಡ್ತಾರೆ ಶಿವರಾಮ್ ಅವರು ಮಾಡ್ತಿದ್ದಾರೆ. ಒಂದು ಅವ್ರಿಗೆ ಏನಾಗಿದೆ ಅಂತಂದ್ರೆ, ಕಚೇರಿ ಹೋಗೋಂಥ ಒಂದು ಚಟ, ಆ ಚಟನೇ ಹೆಬ್ಬಾಳ ಗ್ರಾಮ ಪಂಚಾಯತಿಗೆ ಭಾನುವಾರ ದಿವಸ ನುಗ್ಗೋ ಕಾರಣ
ಯಾರಿಗೆ ಸರ್ ಚಟ?
ಶಿವರಾಮ್ ಅವ್ರಿಗೆ. ಇನ್ಯಾರಿಗೆ ಒಳ್ಳೆ ಕತೆ ಆಯ್ತಲ್ಲ, ಅವ್ರಿಗೆ ಒಂದು ಹೋಗ್ಬೇಕನ್ನೋಂಥ ಮನಸ್ಥಿತಿ ಇದ್ದಿದ್ರೆ ವರ್ಕಿಂಗ್ ಅವರ್ಸಲ್ಲಿ ಹೋಗಿ ಏನು ಮಾಡ್ಬೋದಿತ್ತು. ಅವ್ರು ಭಾನುವಾರ ಬೀಗ ತಿಕ್ಸಿ ಯಾರೋ ಒಬ್ಬ ಅಧಿಕಾರಿ ತಲೆದಂಡ ಮಾಡಿಸುವಂಥ ಕಾರ್ಯಕ್ರಮ ಇದು. ಆ ಪಂಚಾಯತಿ ಇರ್ತಕ್ಕಂಥ ಪಿ ಡಿ ಒ ಒಬ್ಬ ದಲಿತ ಇದ್ದಾನೆ, ಪಂಚಾಯತಿ ಇರ್ತಕ್ಕಂಥ ಒಬ್ಬ ಅಟೆಂಡರ್ ದಲಿತ ಇದ್ದಾನೆ, ಅವ್ರನ್ನ ಇವ್ರು ಹೋಗೋದ್ರಿಂದ ಅವ್ರು ಸಸ್ಪೆಂಡ್ ಆಗ್ತಾರೆ ಈಗ.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಹೆಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಮರು ಕ್ರಿಯಾ ಯೋಜನೆಯಿಂದ ವಿವಿಧ ವಾರ್ಡ್ಗಳ ಅಭಿವೃದ್ಧಿ ಕುಂಠಿತಗೊಂಡಿದೆ ಎಂದು ಪುರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಜಿ ಶಾಂತಕುಮಾರ್ ಹಾಗೂ ವಿವಿಧ ವಾರ್ಡ್ಗಳ ಸದಸ್ಯರು ಪುರಸಭಾ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬೇಲೂರು ಪಟ್ಟಣದ ಪುರಸಭೆ ಆವರಣದಲ್ಲಿ ಪುರಸಭೆ ಅಧ್ಯಕ್ಷೆ ಉಷಾ ಸತೀಶ್ ಅಧ್ಯಕ್ಷತೆಯಲ್ಲಿ ಎಚ್ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ಏರ್ಪಡಿಸಲಾಗಿದ್ದ ಬಜೆಟ್ ಪೂರ್ವಭಾವಿ ಸಭೆ ಉದ್ದೇಶಿಸಿ ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ಪಟ್ಟಣದ ಅಭಿವೃದ್ಧಿಗೆ ಇಪ್ಪತ್ಮೂರು ವಾರ್ಡ್ಗಳ ಸದಸ್ಯರ ಸಂಪೂರ್ಣ ಬೆಂಬಲವಿದ್ರೆ ಮಾತ್ರ ನಗರ ಅಭಿವೃದ್ಧಿಯಾಗುತ್ತದೆ. ಯಾರ ಸಹಕಾರ ಇಲ್ಲದಿದ್ದರೆ ಯಾವುದೇ ಕಾರಣಕ್ಕೂ ಇದು ಅಭಿವೃದ್ಧಿ ಆಗೋದಿಲ್ಲ ಎಂದು ನಾನೇ ಸಾಮಾನ್ಯ ಸಭೆಯಲ್ಲಿ ಹೇಳಿದ್ದೆ. ಅದರಂತೆ ಬಿಕ್ಕೋಡು ರಸ್ತೆಯಲ್ಲಿ ನಡೆಯುತ್ತಿರುವ ರಸ್ತೆ ಕಾಮಗಾರಿಯಲ್ಲಿ ಎರಡು ಬದಿಯಲ್ಲಿ ಇಪ್ಪತ್ತೆಂಟು ಅಡಿಗಳಿಗೆ ಒಂದು ಇಂಚು ಕಡಿಮೆ ಇದ್ರೂ ಪುನಃ ಕಿತ್ತು ಹೊಸದಾಗಿ ನಿರ್ಮಾಣ ಮಾಡ್ತೇನೆ. ಇಲ್ಲಿ ಎಷ್ಟೇ ಯಾರು ಬಲಾಢ್ಯರಿದ್ರೂ ಯಾವುದೇ ಮುಲಾಜಿಲ್ಲ ಎಂದು ಅವರು ಸ್ಥಳದಲ್ಲಿದ್ದ ಲೋಕೋಪಯೋಗಿ ಸಹಾಯಕ ಎಂಜಿನಿಯರ್ಗೆ ಸೂಚನೆ ನೀಡಿ ಸ್ಥಳದಲ್ಲಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಸಮಸ್ಯೆ ಬಗೆಹರಿಸಬೇಕೆಂದು ತಾಕೀತು ಮಾಡಿದರು. ಪಟ್ಟಣದ ಅಭಿವೃದ್ಧಿ ದೃಷ್ಟಿಯಲ್ಲಿ ನಾನು ಯಾವುದೇ ತಾರತಮ್ಯ ಮಾಡಿಲ್ಲ. ಇಪ್ಪತ್ಮೂರು ವಾರ್ಡ್ಗಳ ಸದಸ್ಯರ ಅನುಮತಿಯಂತೆ ಏಳೂವರೆ ಕೋಟಿ ಅನುದಾನದ ಕ್ರಿಯಾ ಯೋಜನೆ ರೂಪಿಸಲಾಗಿದೆ. ಇದರಲ್ಲಿ ಯಾವುದೇ ರಾಜಕೀಯ ಬೇಡ. ಮುಂದಿನ ದಿನಗಳಲ್ಲಿ ಇಪ್ಪತ್ಮೂರು ವಾರ್ಡ್ ಸದಸ್ಯರ ಜೊತೆ ನಾನು ಒಬ್ಬ ಎಂದು ಭಾವಿಸಿ ಎಲ್ಲ ವಾರ್ಡ್ಗಳನ್ನು ವೀಕ್ಷಣೆ ಮಾಡಿ ಅಲ್ಲಿನ ಸಮಸ್ಯೆಗಳನ್ನು ತಿಳಿದು ಅಭಿವೃದ್ಧಿಪಡಿಸೋಣ ಎಂದರು. ಸಭೆಯಲ್ಲಿ ಮಾತನಾಡಿದ ಪುರಸಭೆ ಸದಸ್ಯ ಜಿ ಶಾಂತಕುಮಾರ್, ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಪುರಸಭೆಗೆ ಬಂದಂತಹ ಏಳೂವರೆ ಕೋಟಿ ಎಸ್ಎಫ್ಸಿ ವಿಶೇಷ ಅನುದಾನದಲ್ಲಿ ಶಾಸಕ ಲಿಂಗೇಶ್ ಮತ್ತು ಪುರಸಭಾ ಸದಸ್ಯರು ಪಟ್ಟಣದ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಇರುವಂತಹ ಸಮಸ್ಯೆ ಆಲಿಸಿ ವಿವಿಧ ಕಾಮಗಾರಿಗಳಿಗೆ ಕ್ರಿಯಾ ಯೋಜನೆ ತಯಾರಿಸಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ಟೆಂಡರ್ ಪ್ರಕ್ರಿಯೆ ನಡೆಸಿ ಗುತ್ತಿಗೆದಾರರಿಗೆ ಕಾಮಗಾರಿ ನಿರ್ವಹಿಸುವಂತೆ ಆದೇಶ ನೀಡಲಾಯಿತು. ಅದರಂತೆ ಕೆಲವು ವಾರ್ಡ್ಗಳಲ್ಲಿ ಶೇಕಡಾ ಇಪ್ಪತ್ತರಷ್ಟು ಕಾಮಗಾರಿ ಆರಂಭಗೊಂಡಿತ್ತು. ಕಾರಣಾಂತರಗಳಿಂದ ಸರ್ಕಾರಕ್ಕೆ ಹಣ ವಾಪಸ್ ಹೋದ ಕಾರಣ ಕಾಮಗಾರಿ ಅರ್ಧಕ್ಕೆ ಸ್ಥಗಿತಗೊಂಡಿತ್ತು. ಆದರೆ ಶಾಸಕ ಎಚ್ ಕೆ ಸುರೇಶ್ ಪುನಃ ಏಳೂವರೆ ಕೋಟಿ ಅನುದಾನ ತರುವಲ್ಲಿ ಯಶಸ್ವಿಯಾದರು. ಆದರೆ ಕ್ರಿಯಾ ಯೋಜನೆ ರೂಪಿಸುವಾಗ ಪಟ್ಟಣದ ಇಪ್ಪತ್ಮೂರು ವಾರ್ಡ್ಗಳ ಸದಸ್ಯರನ್ನ ಗಣನೆಗೆ ತೆಗೆದುಕೊಂಡು ಪ್ರತಿ ವಾರ್ಡ್ಗಳ ಸಮಸ್ಯೆ ಆಲಿಸಿ ಮರು ಕ್ರಿಯಾ ಯೋಜನೆ ತಯಾರಿಸಬೇಕಿತ್ತು. ಆದರೆ ಅದನ್ನ ಮಾಡದೆ ಅಧಿಕಾರಿಗಳ ಮೂಲಕ ಶಾಸಕರಿಗೆ ಬೇಕಾದಂತಹ ಕೇವಲ ಮೂರು ನಾಲ್ಕು ವಾರ್ಡ್ಗಳಲ್ಲಿ ಚೆನ್ನಾಗಿರುವ ರಸ್ತೆ ಸೇರಿದಂತೆ ಚರಂಡಿಗಳನ್ನು ಅಗೆದು ಪುನಃ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಈ ಹಿಂದೆ ಅರ್ಧಕ್ಕೆ ನಿಂತಹ ಕಾಮಗಾರಿ ಗತಿಯೇನು ಎಂದ ಅವರು, ಇಂದು ಕರೆದಿರುವ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸಂಘ ಸಂಸ್ಥೆಯ ಮುಖಂಡರು, ಸಾರ್ವಜನಿಕರು ಹೇಳುವಂತೆ ಸಲಹೆಯನ್ನು ಪರಿಗಣಿಸಿ ಸಲಹೆಯನ್ನ ಕಾರ್ಯರೂಪಕ್ಕೆ ತರುವಂತೆ ಕೆಲಸ ಯಾವುದಾದರೂ ಒಂದು ಆಗಿದೆ ಎಂದು ಪ್ರಶ್ನಿಸಿ ವಿಷಾದ ವ್ಯಕ್ತಪಡಿಸಿದರು. ಕರವೇ ಅಧ್ಯಕ್ಷ ಭೋಜೇಗೌಡ ಮಾತನಾಡಿ, ಶಾಸಕರ ಮನೆ ಇದೆ ಎಂದು ವೈಕುಂಠ ಬೀದಿಯಲ್ಲಿ ಚೆನ್ನಾಗಿರೋ ರಸ್ತೆ ಅಗೆದು ಅಲ್ಲಿಗೆ ಹಾಕಿರುವ ಒಂದು ಕೋಟಿ ಅನುದಾನದಲ್ಲಿ ಅಭಿವೃದ್ಧಿ ಕಾಣದ ಐದು ವಾರ್ಡ್ಗಳಿಗೆ ಅಭಿವೃದ್ಧಿ ಮಾಡಬಹುದಿತ್ತು. ಇನ್ನು ಇತ್ತೀಚಿನ ದಿನಗಳಲ್ಲಿ ಬೀದಿ ಬದಿಗಳಲ್ಲಿ ತಳ್ಳೋ ಗಾಡಿಗಳ ಹಾವಳಿ ಹೆಚ್ಚಾಗಿದ್ದು ಅದಕ್ಕೆ ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕು. ಅಲ್ಲದೆ ಇದರಿಂದ ಪಾರ್ಕಿಂಗ್ ವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ. ಕೂಡಲೇ ಇದರ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಸಲಹೆ ನೀಡಿದರು. ಬಳಿಕ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಪೇಂಟ್ ರವಿ ಮಾತನಾಡಿ, ಬೇಲೂರಿನ ಅಭಿವೃದ್ಧಿ ದೃಷ್ಟಿಯಲ್ಲಿ ಪುರಸಭೆಯಲ್ಲಿ ಯಾವುದೇ ರಾಜಕೀಯ ತರಬಾರದು. ಪಟ್ಟಣದ ಇಪ್ಪತ್ಮೂರು ವಾರ್ಡ್ಗಳ ಅಭಿವೃದ್ಧಿಯ ದೃಷ್ಟಿಯನ್ನ ಇಪ್ಪತ್ಮೂರು ಸದಸ್ಯರು ಮತ್ತು ಶಾಸಕರು ಗಮನ ಹರಿಸಬೇಕು. ಪುರಸಭಾ ಸದಸ್ಯರು ಒಗ್ಗೂಡಿ ಪಟ್ಟಣದ ಅಭಿವೃದ್ಧಿ ಕೆಲಸ ಮಾಡಬೇಕಾಗಿದೆ ಎಂದ ಅವರು, ಶಾಸಕರಿಗೆ ಬಿಕ್ಕೋಡು ರಸ್ತೆ ವಿಚಾರವಾಗಿ ಒಂದು ಕಡೆ ಇಪ್ಪತ್ತೆಂಟು ಅಡಿ, ಇನ್ನೊಂದು ಕಡೆ ಇಪ್ಪತ್ತೇಳು ಅಡಿ ಚರಂಡಿ ನಿರ್ಮಾಣ ಮಾಡುತ್ತಿದ್ದು ಅದು ಹಾವು ಏಣಿಯಾಗಿದೆ. ಅಲ್ಲದೆ ಅಡ್ಡ ರಸ್ತೆಗಳಿಗೆ ತೆರಳದಂತೆ ಚರಂಡಿ ನಿರ್ಮಿಸಿ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದು ಅದನ್ನು ಸಮರ್ಪಕವಾಗಿ ಸರಿಪಡಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸದಸ್ಯ ಜಮಾಲ್ ಮಾತನಾಡಿ, ಪಟ್ಟಣದಲ್ಲಿ ಯಗಚಿ ನೀರಿನ ವ್ಯವಸ್ಥೆ ಇದ್ರೂ ಸಹ ಸಮರ್ಪಕವಾದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ತೊಂದರೆಯಾಗುತ್ತಿದೆ. ಪಟ್ಟಣಕ್ಕೆ ಕೇವಲ ಒಂದೇ ಒಂದು ನೀರಿನ ಟ್ಯಾಂಕ್ ಇರೋದ್ರಿಂದ ಸಮರ್ಪಕವಾಗಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಸಾರ್ವಜನಿಕರಿಗೆ ನೀಡಲಾಗುತ್ತಿಲ್ಲ. ಇದರ ಜೊತೆಯಲ್ಲಿ ಸಮರ್ಪಕವಾದ ಎಸ್ಟಿಪಿ ಪ್ಲಾಂಟ್ ಇಲ್ಲದೆ ಇರೋದು ಮತ್ತು ಯುಜಿಡಿ ಸಮಸ್ಯೆ ಇರೋದ್ರಿಂದ ಕೂಡಲೇ ಇದರ ಬಗ್ಗೆ ಗಮನ ಹರಿಸುವಂತೆ ಸಭೆಯಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರು, ಮುಖ್ಯಾಧಿಕಾರಿ ಬಸವರಾಜ್ ಶಿಗ್ಗಾವಿ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು. H C N news, Belur.
ಎಲ್ಲ ನಮ್ಮ ಪುರಸಭಾ ಸದಸ್ಯರು ಧ್ವನಿ ಎತ್ತಿದ್ರು ಅಂತ ಅಂದ್ಬಿಟ್ಟು ಏನು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದಿರೇನ್ರಿ? ಮಾಡಿದ್ರೆ ಆಯ್ತು ಬಿಡಪ್ಪ, ಇರ್ಲಿ.
ಯಾಕೆ ಶಾಸಕರ ಗಮನ ಸರ್, ಎಲ್ಲೂ ಯು ಜಿ ಡಿಗಳು ಸಮರ್ಪಕವಾಗಿಲ್ಲ ಸರ್.
ಗೊತ್ತಾಯ್ತಾ? ಯಾವಾಗ ನೇರವಾಗಿ ಇರ್ತೀವಿ, ಬೆನ್ನಿಂದ ನೂರಾರು ಮಾತಾಡ್ಬೋದು, ಸಾವಿರಾರು ಮಾತಾಡ್ಬೋದು, ಮುಂದೆ ಮಾತಾಡಬೇಕು ಅದು ಈಗ.
ಸರ್ ಸರ್ ಈಗ ಮಾನ್ಯ ಶಾಸಕರು ಇವತ್ತಿನವರೆಗೂ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದ ಇದ್ದಂತ ಟ್ಯಾಂಕಿನ ಬೀಳಿಸಿ ಇವತ್ತಿನವರೆಗೂ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಗೆ ವಿರೋಧ. ಫೆಬ್ರವರಿ ಹನ್ನೆರಡು ಅಖಿಲ ಭಾರತ ಮುಷ್ಕರಕ್ಕೆ ಕರೆ. ರಸ್ತೆ ತಡೆ ಮೂಲಕ ಪ್ರತಿರೋಧದ ಘೋಷಣೆ. ಸ್ವಚ್ಛತೆ ಬಗ್ಗೆ ಎಚ್ಚೆತ್ತ ಪಾಲಿಕೆ. ಕಟ್ಟಿನಕೆರೆ ಮಾರುಕಟ್ಟೆಗೆ ನುಗ್ಗಿದ ಅಧಿಕಾರಿಗಳು. ಗೂಡಂಗಡಿ ತೆರವಿಗೆ ಐದು ದಿನದ ಗಡುವು. ಸಕಲೇಶಪುರದಲ್ಲಿ ಮುಗಿಯದ ಕಾಂಗ್ರೆಸ್ ಮುಖಂಡರ ಜಟಾಪಟಿ. ಮುರಳಿಮೋಹನ್ ಬಗ್ಗೆ ಗಂಭೀರ ಆರೋಪ. ತನಿಖೆಗೆ ಒಳಪಡಿಸಲು ರತನ್ ಆಗ್ರಹ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.